ಮೂರ್ಕಣ್ಣು ಗುಡ್ಡ ಸೇರಿದಂತೆ ಸುತ್ತಲಿನ ಗ್ರಾಮಗಳಿಗೆ ಅರಣ್ಯ ಇಲಾಖೆ ನೀಡಿರುವ ನೋಟಿಸ್ಗಳನ್ನು ಸಾರ್ವಜನಿಕರೊಂದಿಗೆ ಚರ್ಚಿಸಿದ ಮಾಜಿ ಶಾಸಕ ಎಚ್ಎಂ ವಿಶ್ವನಾಥ್ ಅವರು ಈ ನಿರ್ಧಾರ ಅಸಂವೇದನಾಶೀಲ ಹಾಗೂ ತಪ್ಪು ಅಂತ ಹೇಳಿದ್ದಾರೆ. ಗ್ರಾಮಸ್ಥರ ಸಮಸ್ಯೆ ಕೇಳಿದ ಅವರು ಸರ್ಕಾರದ ಗಮನಕ್ಕೆ ವಿಷಯ ತರಲಾಗುವುದು ಅಂತ ಭರವಸೆಯನ್ನ ನೀಡಿದರು.
ಸೆಕ್ಷನ್ 4 ಇವತ್ತು ಪಶ್ಚಿಮ ಘಟ್ಟದಲ್ಲಿ, ಅದು ಸಕಲೇಶ್ಪುರ ತಾಲೂಕಲ್ಲಿ ತಲ್ಲಣ ಮೂಡಿಸಿರ್ತಕ್ಕಂಥದ್ದು. 1920ನೇ ಇಸ್ವಿನಲ್ಲಿ ಅಂದಿನ ಮಹಾರಾಜರ ಸರ್ಕಾರದೊಳಗಡೆ ಅರಣ್ಯ ಇಲಾಖೆಯ ಕೋರಿಕೆ ಮೇರೆಗೆ ಭಾರಿ ಉನ್ನತವಾದ ಮರಗಳಿದೆ, ಈ ಅರಣ್ಯ ಉಳಿಸ್ಬೇಕು ಅಂತ 1020ರಲ್ಲಿ ಸೆಕ್ಷನ್ 4ನ್ನು ಹಾಕಬೇಕು ಅಂತ ಕೇಳಿದರು. ಅಂದಿನ ಸರ್ಕಾರ ಮಾಡ್ತು. ಅದಾದ ನಂತರ 22, 23, 24ರಲ್ಲಿ ಇಲ್ಲಿಯ ಸ್ಥಳೀಯರು ಮತ್ತು ಇಲ್ಲಿಯ ಜನನಾಯಕರು ಸರ್ಕಾರದ ಗಮನಕ್ಕೆ ತಂದು ಮೈಸೂರು ಸರ್ಕಾರಕ್ಕೆ ಮನವರಿಕೆ ಮಾಡಿದ ನಂತರ ಇಲ್ಲಿ ಮರಮುಟ್ಟುಗಳಿಲ್ಲ, ಬಲಬಾಳ್ತಕ್ಕಂಥ ಇದು ಹಸಿರು ದೀಣೆ ಇರ್ತಕ್ಕಂಥದ್ದು, ಇಲ್ಲಿ ರೈತರು ಮತ್ತು ಕೂಲಿ ಕಾರ್ಮಿಕರು ತಿಕ್ಕೆಷ್ಟಾಗಿದ್ದಾರೆ, ಇಲ್ಲಿ ತುಂಬ ಜನ ಇದ್ದಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಮನವರಿಕೆ ಮಾಡಿದ ನಂತರ 24ನೇ ಇಸ್ವಿಯಲ್ಲಿ ಮತ್ತೊಂದು ಗೆಜೆಟ್ ನೋಟಿಫಿಕೇಶನ್ ನೋಡಿಸಿ ಆ 20ರ ಗೆಜೆಟ್ ನೋಟಿಫಿಕೇಷನ್ನ ರದ್ದು ಮಾಡ್ತಾರೆ. 7,900 ಎಕರೆನ ಏನು ಅರಣ್ಯ ಅಂತ ಘೋಷಣೆ ಮಾಡೋಕ್ಕೆ ಮಾಡಿದ್ರು ಅದು ರದ್ದಾಗುತ್ತೆ. 1924ರ ನಂತರ ಮಹಾರಾಜರು, ಬ್ರಿಟಿಷ್ ಸರ್ಕಾರ ಎಲ್ಲವೂ ಕೂಡ 1928, 29, 30, 34, 36, 38, ಸ್ವತಃ ನಾನೇ ಇದ್ದೇನೆ, ಬ್ರಿಟಿಷರ ಒಬ್ಬ ಕಾಡುಮನೆ ಎಸ್ಟೇಟಿನ ದೊರೆಗೆ ಕೂಡ ಇಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ, ನಮಗೆಲ್ಲರಿಗೂ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದೇ ಸರ್ಕಾರ ಮಾಡಿರೋದು. ಅಂಗನವಾಡಿ ಕೊಟ್ಟಿದ್ದಾರೆ, ಸ್ಕೂಲ್ಗಳಿಗೆ ಕೊಟ್ಟಿದ್ದಾರೆ, ರಸ್ತೆಗಳಿಗೆ ಕೊಟ್ಟಿದ್ದಾರೆ, 53, 57ಗೆ ಕೊಟ್ಟಿದ್ದಾರೆ, 94Cಗೆ 24ರ ತನಕಲ್ಲೂ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮಿಲ್ಟ್ರಿಗೆ ರಿಸರ್ವ್ ಮಾಡಿದ್ದಾರೆ, ಮತ್ತು HRPಗೆ ರಿಸರ್ವ್ ಮಾಡಿದ್ದಾರೆ. ಈ ಎಲ್ಲ ಮಾಡಿ ಸುಮಾರು 3,000 ಚಿಲ್ಲರೆ ಎಕರೆ ಜಮೀನನ್ನು ಜನರಿಗೆ ಕೊಟ್ಟಿದ್ದಾರೆ. ಅದು ವಿಶೇಷವಾಗಿ ಎತ್ತಿನೊಳೆ ಅಂತ ಬೃಹತ್ ಏನು ಪ್ರಾಜೆಕ್ಟ್ ಇದೆ, 25,000 ಕೋಟಿ ಖರ್ಚಾಗಿದೆ. ಅದಕ್ಕೆ ಎತ್ತಿನೊಳೆ ಹುಟ್ಟಿರೋದೇ ಈ ಗುಡ್ಡದಲ್ಲಿ, ಈ ಗುಡ್ಡದ ಪಶ್ಚಿಮ ಕರೆಯುತ್ತೆ ಅದು ಎತ್ತಿನಹೊಳೆ. ಅದರ ಅಂಗಹೊಳೆಗಳು 9 ಹಳ್ಳಗಳು ಏನು ಬರ್ತವೆ ಅವೆಲ್ಲವೂ ಕೂಡ ಈ ವ್ಯಾಪ್ತಿಗೆ ಬರ್ತಕ್ಕಂಥವನ್ನ ಸರ್ಕಾರಕ್ಕೆ ಅರಣ್ಯ ಇಲಾಖೆ ಮುಪ್ಪತ್ತಾಗಿ ಬಿಟ್ಟಿದೆ. ಯಾಕೆಂದರೆ ಅವ್ರದ್ದಲ್ಲ.
ಈಗ ಆತಂಕ ಏನು ಸರ್?
ನಮ್ಮ ಆತಂಕ ಏನಂದರೆ, ಎತ್ತಿನ ಹೊಳೆ ಇಂಥವಕ್ಕೆಲ್ಲ ಕೊಟ್ಟಂಥ ಪ್ರಾಜೆಕ್ಟ್ ಕೊಟ್ಟಂಥ ನೀವು ರೈತರ ಮೇಲೆ ಯಾಕೆ ಪ್ರಹಾರ ಮಾಡಿದ್ದೀರಾ? ಈಗ ಸೆಕ್ಷನ್ 7 ನೋಡಿಸಿದ್ದೀರಾ, ಸೆಕ್ಷನ್ 7 ಕೂಡ ಕಾನೂನು ಬಾಹಿರ. ಆ ಕಾರಣಕ್ಕೆ ನಾವು ಹೇಳ್ತಾ ಇದ್ದೀವಿ, ಈ ಏನು ಆದೇಶ ಇದೆ ಅದನ್ನು ವಾಪಸ್ ತಗೊಳ್ಳಿ, ರೈತರ ಭೂಮಿಗೆ ತೊಂದರೆ ಕೊಡಬೇಡಿ, ಈ 8 ಹಳ್ಳಿಗಳನ್ನು ಸ್ಥಳಾಂತರ ಮಾಡೋದಕ್ಕೆ ಹೋಗಬೇಡಿ. ಒಂದು ವೇಳೆ ನಿಮಗೆ ಸ್ಥಳಾಂತರ ಮಾಡಲೇಬೇಕು ಅಂತಿದ್ರೆ ನೀವು ಬಂದು ನಮ್ಮ ನೆಗೋಷಿಯೇಷನ್ ಮಾಡಿ, ನಮ್ಮ ಜಮೀನಿಗೆ ಬೆಲೆ ಕಟ್ಟಿ, ಕೇಂದ್ರ ಸರ್ಕಾರ 1ಕ್ಕೆ 4 ಪಟ್ಟಿ ಏನು ಕೊಡೋದಕ್ಕಿದೆ ಅದನ್ನ ಕೊಡಿ. 50 ಲಕ್ಷ 40 ಲಕ್ಷ ಇವತ್ತೆಲ್ಲ ಒಂದು ಎಕರೆಗೆ ಹೋಗ್ತಾ ಇದೆಯಲ್ಲ ಅದು ಕೊಡಿ.
ಬಡವರಿಗೆ ಬೇರೆ ಜಾಗನ ವ್ಯವಸ್ಥೆ ಮಾಡಿ. ಅದು ನಿಮ್ಮ ಕೈಲಿ ಸಾಧ್ಯ ಇಲ್ಲ, ನಮಗೆ ಗೊತ್ತಿದೆ. ಯಾಕೆಂದರೆ ಬೇರೆ ಇದೇ ತಾಲೂಕಿನ ಆನೆ ಕಾರಿಡಾರಲ್ಲಿ ನೀವು ವ್ಯವಸ್ಥೆ ಮಾಡಿಲ್ಲ. ಆ ಕಾರಣಕ್ಕೆ ನಮ್ಮ ಒತ್ತಾಯ ಇರೋದು, ಈ ನಿಮ್ಮ ಕಾನೂನನ್ನು ವಾಪಸ್ ತಗೊಳ್ರಿ, 7 ಕಾನೂನು ಬಾಹಿರ ವಾಪಸ್ ತಗೊಳ್ಳಿ. ಈ ಜನರ ನೆಮ್ಮದಿಗೆ ಭಂಗ ಬರಬೇಡಿ, ರಸ್ತೆಗಳು ಮತ್ತು ಇಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡ ಬರಬೇಡಿ, ವಿದ್ಯುತ್ ಶಕ್ತಿ ನಡೆಸೋದಕ್ಕೆ ಅಡ್ಡ ಬರಬೇಡಿ, ಈ ಜನರನ್ನು ಬದುಕೋದಕ್ಕೆ ಬಿಡಿ ಅಂಥೇಳಿ ನಾವು 8 ವಿಲೇಜಿನ ಜನರ ಪರವಾಗಿ ನಾವು ಇವತ್ತು ಕೇಳಿದ್ವಿ. ಒಂದು ವೇಳೆ ನೀವು ಕೈ ಬಿಡದಲ್ಲೇ ಹೋರಾಟ ನಡೆಸಿದರೆ ನಾವು ವಿಧಾನಸೌಧ ಹತ್ತೀವಿ, ಕೋರ್ಟ್ ಮೆಟ್ಲು ಹತ್ತೀವಿ, ಅದು ಸುಪ್ರೀಂ ಕೋರ್ಟ್ ಆದರೂ ಹೋಗ್ತೀವಿ. ನಮ್ಮ ಜೀವನ ಆದರೂ ಒತ್ತೆ ಇಟ್ಟು ಈ ಭಾಗದಿಂದ ನಾವು ಅದಕ್ಕೆ ಕದಲೋದಿಲ್ಲ, ನಾವು ಹೋರಾಟ ನಡೆಸ್ತೀವಿ. ಒಂದು ಬಾಲಿಶವಾದಂಥ ನೋಟಿಸ್ ಅಂತ ಎಲ್ಲರಿಗೂ ಅನ್ನಿಸ್ತಾ ಇದೆ ಕಾನೂನು ಗೊತ್ತಿದ್ದವರಿಗೆ. 1920ನೇ ಇಸ್ವಿ, 1920 ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಅಧಿಸೂಚನೆ 8806 FT 43156, 5/12/1920, ಇದು ಮಹಾರಾಜರ ಕಾಲ. ಇಲ್ಲಿ ಗೆಜೆಟ್ ನೋಟಿಫಿಕೇಶನ್ ನಮ್ಮ ಹತ್ರನೇ ಇದೆ, ನೀವು ಅದನ್ನು ನೋಡ್ಬೋದು. 1920ರಲ್ಲಿ ಅತಿ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಮರಮುಟ್ಟುಗಳು ಮತ್ತು ತಿಕ್ಕೆಸ್ಟ್ ಫಾರೆಸ್ಟ್ ಇರ್ತಕ್ಕಂಥ ಜಾಗ ಇದು. ಇದನ್ನು ಅರಣ್ಯಕ್ಕೆ ಸೇರಿಸ್ಬೇಕು ಅಂಥೇಳಿ ಅರಣ್ಯ ಇಲಾಖೆಯವರ ಅರಣ್ಯ ಇಲಾಖೆ ಮತ್ತು ಅರಣ್ಯ ವಿಸ್ತಾರ ಮಾಡೋದ್ರ ಬಗ್ಗೆ ನಮ್ಮ ಬೆಂಬಲ ಇದೆ. ಈ ಭಾಗದ ಜನ ಏನು ಹೇಳ್ತಾರೆ, ನಮ್ಮ ಹಿಡುವಳಿ ಬಿಡ್ರಿ ನಿಮ್ಮ ಮನೆ ಕಾಯುವಾಗ, ನೀವು ಸರ್ಕಾರ ಉಳಿದಂಥ ಗೌರ್ಮೆಂಟ್ ಜಾಗನ ಏನು ಉಳಿದಿದೆ ಅದನ್ನು ಅರಣ್ಯ ಮಾಡಿ, ನಮ್ಮ ಬೆಂಬಲ ಇದೆ. ಯಾರು ದೊಡ್ಡ ದೊಡ್ಡ ಒತ್ತುವರಿ ಮಾಡಿದರೆ ನೀವು ಬಿಡಿಸ್ಕೊಳ್ಳಿ, ಅದನ್ನು ನೀವು ಈ 30 ವರ್ಷದ ಲೀಸಿಗೂ ಸೇರಿಸ್ಬೇಡಿ. ತುಂಬ ಒತ್ತುವರಿ ಮಾಡಿ ದೊಡ್ಡ ದೊಡ್ಡವರಿದ್ದಾರೆ. 1 ಎಕರೆ ಜಾಗ ಕೊಟ್ಟಿದ್ದೀರಿ ನೀವು, ಅರ್ಧ ಎಕರೆ ಮುಕ್ಕಾಲು ಎಕರೆ ಒತ್ತುವರಿ ಮಾಡಿದವರಿಗೆ ಸರ್ಕಾರದ ಸವಲತ್ತು ಪ್ರಕಾರ ಇವತ್ತು 30 ವರ್ಷದ ಲೀಸಿಗೆ ಕೊಡೋದು ಅರ್ಥ ಇದೆ. ಜನ ಹೇಳ್ತಾರೆ, ಕಾಡಿರ್ತಕ್ಕಂಥ ಜಾಗನ ನೀವು ಅದನ್ನ ಗುರ್ತಚ್ಚಿ, ಅದನ್ನು ಸರ್ವೆ ಮಾಡಿ ಗುರ್ತಚ್ಚಿ ಜನ ಬೀಡನ್ನು ಬಿಡ್ರಿ, ಬಾಕಿದ್ನ ನೀವು 4R ಮಾಡ್ಕೊಳ್ಳಿ, 17R ಮಾಡ್ಕೊಳ್ಳಿ. ನೋಡಿ ಈಗಿನ ಯಾವ ಸ್ಥಿತಿ ಇದೆ, 7 ಅನ್ನು ಈಗ ಜಾರಿ ಮಾಡಿದ್ದಾರೆ. ನೋಡಿ ಪ್ರತಿಯೊಂದು ಕೂಡ ಎಷ್ಟು ಚೆಂದಾಗಿದೆ, ನಿಮಗೆ ಇದನ್ನ ಕೊಡ್ತಾ ಇದ್ದೀನಿ ನಾನು. 4, 5, 6, 7, 8, 9, 10, 11, 17 ತನಕ ಪ್ರತಿಯೊಂದು ಕೂಡ ಒಂದೊಂದು ಆರ್ಡ್ರನ್ನು ಕೂಡ ಜನರ ಪರವಾಗಿ, ಸ್ಥಳೀಯರ ಪರವಾಗೇ ಇದೆ. 17 ಆಗಬೇಕಾದ್ರೆ ಈ 4ರಿಂದ 17ರ ತನಕ ಇವರು ಪ್ರೋಸೆಸ್ಸನ್ನು ಮಾಡಿಲ್ಲ. ಒಬ್ಬ ಅಧಿಕಾರಿನ, ಅರಣ್ಯ ಅಧಿಕಾರಿ, ಅವನು ಅಧಿಕಾರಿ ಸರ್ಕಾರಿ ಕೆಲಸದಲ್ಲಿ ಇಲ್ಲೇ ಇರ್ತಕ್ಕಂಥ ಒಬ್ಬ ಅಧಿಕಾರಿನ ನೇಮಿಸಬೇಕಾಗಿದೆ, ಸ್ವತಂತ್ರವಾದಂಥ ವ್ಯಕ್ತಿನ ನೇಮಿಸಬೇಕು. ಅವನು ಸ್ಥಳ ಪರಿಶೀಲನೆ ನಡೆಸಬೇಕು, ಅವನು ಜನರನ್ನ ಮಹಜೂರು ಮಾಡಬೇಕು, ಜನರನ್ನ ಕೇಳಬೇಕು, ಖಾತೆ ಆಗಿದೆಯಾ, ಮಾಡಿದಾನ, ಜಮೀನುಂಟ ನೋಡಬೇಕು, ಅಲ್ಲಿ ವಾಸ ಇದ್ದಾನ ನೋಡಬೇಕು. ಈ ಥರದ ಅನೇಕ ನಿಬಂಧನೆಗಳು ಈ 4 to 17 ತನಕ ಇದೆ.
ನಾನು ಹೆಚ್ಚು ಹೇಳುವಂಥ ಅವಶ್ಯಕತೆ ಇಲ್ಲ. ಇದೊಂದು ಅನಗತ್ಯವಾಗಿ ಜನರನ್ನ ಒಕ್ಲೆಬ್ಸಿ ಸಮಸ್ಯೆ ಸೃಷ್ಟಿ ಮಾಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಇದನ್ನು ಇಡೀ ಕರ್ನಾಟಕದ ಪಶ್ಚಿಮ ಘಟ್ಟದ ಎಲ್ಲ ಜನರು ಕೂಡ ಇದನ್ನ ವಿರೋಧಿಸ್ತಾ ಇದ್ದಾರೆ. ಅದು ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು ಅಥವಾ ಕೊಡಗು ಜಿಲ್ಲೆ, ಅದು ಬೇರೆ ಬೇರೆ ರೀತಿ ಇದೆ. ಆದರೆ ಮುರ್ಕಂಡ್ಗುಡ್ಡದ್ದು ವಿಚಿತ್ರವಾಗಿದೆ. 8 ವಿಲೇಜಿನ ಜನರು ಇಲ್ಲಿ ನೋಡಿ, ಇಲ್ಲಿ ಮುಖದಲ್ಲಿ ಇವ್ರು ಯಾರೂ ಶ್ರೀಮಂತರಲ್ಲ. ಒಬ್ಬೊಬ್ಬರು ಅಲ್ಲಲ್ಲಿ ಜಮೀನ್ದಾರ್ ಮಾಡಿಕೊಂಡು ಬೇರೆ ಕಡೆ ದುಡ್ಡನ್ನು ತಂದು ಇಲ್ಲಿ ಹಾಕಿ ಕೆಲವು ಇಂಡಸ್ಟ್ರಿಗಳನ್ನ ಡೆವಲಪ್ ಮಾಡಿದ್ದಾರೆ. ಹೋಮ್ ಸ್ಟೇ ರೆಸಾರ್ಟ್ ಬಂದ ಮೇಲೆ ಈ ಹೋಬಳಿ ಮಲೆನಾಡು ಸ್ವಲ್ಪ ಜೀವ ಇದೆ. ಕಾರಣ ಜನರಿಗೆ ಕೆಲಸ ಕೊಡೋಕೆ ಉದ್ಯೋಗ ಸೃಷ್ಟಿಯಾಗಿದೆ. ಸೌಟ್ ಇಟ್ಕೊಂಡನ್ನೆಲ್ಲ ಇವತ್ತು ಅಡಿಗೆನಾಗಿದ್ದಾನೆ. ಇಲ್ಲಿ ಕೋಳಿ, ಮಾಂಸಾಹಾರ, ತರಕಾರಿ, ಇತರೆ ಸಾಮಗ್ರಿಗಳು, ವೆಹಿಕಲ್ಗಳು ಎಲ್ಲ ವೆಹಿಕಲ್ ಇಟ್ಕೊಂಡಿದ್ದಾರೆ. ಸುಮಾರು 200ಕ್ಕೂ ಹೆಚ್ಚು ವೆಹಿಕಲ್ ಹಾನ್ಬಳಲ್ಲಿದೆ. ಕಾರಣ ಅಂದರೆ ಅವೆಲ್ಲ ಬದುಕ್ತಾ ಇರೋದು ಹೆಂಗೆ ಅಂದರೆ ಇಲ್ಲಿ ಇಂಡಸ್ಟ್ರಿ ಡೆವಲಪ್ ಆದ್ದರಿಂದ. ಇವತ್ತು ನೀವು ನೋಡಿ, ಕಾಫಿ ಇಲ್ಲಿ ಗಿಡ ಇದೆ. ಒಂದು ಗಿಡದಲ್ಲಿ ಈ ಭಾಗದಲ್ಲಿ 5, 4, 3 kg, 2 kg, 1 kg, ಅರ್ಧ kg coffee ಇದೆ. ಅದೇ ನನ್ನೂರಿಗೆ ಹೋದರೆ ಅಥವಾ ಹಾನುಬಾಳ್ ಬಿಟ್ಟು ಆಚೆಗೆ ಹೋದರೆ, ಹಾದಿಗೆ ಹೋದರೆ, ಮದನಾಪುರ ಆ ಕಡೆ ಹೇಮಾವತಿಯಲ್ಲಿ ಪಕ್ಕಕ್ಕೆ ಹೋದರೆ ನಿಮಗೆ ಒಂದು ಗಿಡದಲ್ಲಿ 15 kg, 20 kg coffee ಕುಯ್ತಾರೆ. ಅಂದರೆ ಇಳುವರಿ ಕಮ್ಮಿ, ಬದುಕಿಲ್ಲ. ಇದೆಲ್ಲ ಏಲಕ್ಕಿ ಇಲ್ಲ, ಗದ್ದೆ ಬರೋದಕ್ಕೆ ಇಲ್ಲಿ ಆನೆಗಳ ಕಾಟ ಇದೆ, ಕಾಟಿಗಳಿದ್ದಾವೆ, ಕಡವೆಗಳಿದ್ದಾವೆ. ಈ ಎಲ್ಲದರ ಮಧ್ಯೆ ಆ ಗದ್ದೆಗಳನ್ನೆಲ್ಲ ಹಾಳ್ಬಿಟ್ಟಿದ್ದಾರೆ. ಹಾಗಾದ್ರೆ ಬದುಕು ಹೆಂಗೆ? ಅದಕ್ಕೆ ಜನ ಈಗಲೂ ತಯಾರಿದ್ದಾರೆ. ನಿಮ್ಮ ಕೈಲಿ ಸಾಧ್ಯತೆ ಇದೆಯಾ? ಒಂದು ಬೆಲೆ ಕಟ್ಟಿ ಕೇಂದ್ರ ಸರ್ಕಾರ.
ಗ್ರಾಮದ ಗ್ರಾಮಸ್ಥ ಪೂರ್ಣೇಶ್ ಅಂತೇಳಿ. ಮತ್ತು ನಾನು ಈ ಗ್ರಾಮ ಪಂಚಾಯತ್, ದೇವಲಕೆರೆ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷನೂ ಹೌದು. ಇದು ನಮಗೆಲ್ಲ ತಿಳಿದಿರಂಗೆ ಇದು ಪೂರ್ವಜರು ನಮ್ಮ 100-200 ವರ್ಷದ ಇತಿಹಾಸ ಇರೋ ಅಂಥದ್ದು. ವಂಶವೃಕ್ಷ ತೆಗೆದ್ರೆ ಸಿಗುತ್ತೆ. ಇಷ್ಟು ವರ್ಷ ಅರಣ್ಯನ ಉಳಿಸಿ ನಮ್ಮ ಪೂರ್ವಜರು ಎಲ್ಲ ರೆಡಿ ಮಾಡಿ, ಅವರಿಗೆ ಹಿಂದೆ ದಾಖಲೆಗಳು ಏನು ಮಾಡಬೇಕು, ಏನು ತೆಗಿಬೇಕು ಅನ್ನೋದು ಗೊತ್ತಿರಲಿಲ್ಲ. ಅವರಿಗೆಲ್ಲ ಪಾಣಿಯಲ್ಲಿ ಹೆಸರಿದೆ. ಎಲ್ಲ ಪಾಣಿಯಲ್ಲಿ 528 ಜನದಿಂದ ಹೆಸರಿದೆ. ಆ ಹೆಸರಿದ್ದಾಗ ಕೆಲವರಿಗೆಲ್ಲ ನೋಟಿಸ್ ಕೊಟ್ಟು ತುಂಬ ತೊಂದರೆ ಕೊಟ್ಟರು. ನಮ್ಮನ್ನೆಲ್ಲ ಅಡಚಣೆ ಮಾಡಿದರು, ಹೋಗ್ದಂಗೆ JCBಲಿ ಕಂದಕ ನಿರ್ಮಾಣ ಮಾಡಿದರು. ತಮಗೆಲ್ಲ ಗೊತ್ತಿರೋ ಅಂಥ ವಿಚಾರ. ಇಷ್ಟೆಲ್ಲ ಮಾಡಿದಾಗ ಇದು ಹಿಂದಿನ ಕಾಲದವರು ನಮಗೆ ಈಗಿನಂಗೆ ಯಾರೇ ಲಂಚ ತಗೊಂಡು ಮಾಡೋ ಅಂಥ ಅಧಿಕಾರಿಗಳಿಲ್ಲ ಅನ್ನೋದು ನಮಗೊಂದು ಮನವರಿಕೆ ಇತ್ತು. ಹಾಗಾಗಿ ಇದು ಪತ್ರಗಾರ ಇಲಾಖೆಗೆ ನಾವೆಲ್ಲ ಹೋದ್ವಿ. ನಾವು ಈ ಕಡೆ ಏನು ಜನ ಇದು ಏನು ಇವತ್ತು ಬಂದಿದ್ದೀವ, ಅಲ್ಲಿ ಹೋದಾಗ ನಮಗೆ ಒಂದು ಮೂರ್ಕಣ್ಗುಡ್ಡ ವ್ಯಾಪ್ತಿದು ಒಂದು ನಮಗೆ ಪತ್ರನೇ ಸಿಕ್ಕಿದೆ. ಇದನ್ನು ನಾವೇನು ಮಾಡಿರೋ ಅಂಥದ್ದಲ್ಲ, ಸರ್ಕಾರ ಕೊಟ್ಟಿರೋ ಅಂಥದ್ದು. ಇದನ್ನೆಲ್ಲ ತಮಗೆಲ್ಲ ಸರ್ಕಾರಕ್ಕೆಲ್ಲವನ್ನು ಒಂದ್ಸರಿ ನಾವು ಕೊಟ್ಟಿದ್ದೀವ. ಆಮೇಲೆ ನಮ್ಗೆ ಏನು ಮಾಡಿದರು, ಇಲ್ಲಿಗೆ ಒಬ್ಬರು ಅಸಿಸ್ಟೆಂಟ್ ಕಮಿಷನರು IAS officer ಬಂದರು. ಆ IAS officer ಬಂದಾಗ ಒಂದು ಮೀಟಿಂಗ್ ಮಾಡಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರ ಆಫೀಸಲ್ಲೇ ಮೀಟಿಂಗ್ ಮಾಡಿ ಈ ಜಮೀನು ಕಂದಾಯ ಭೂಮಿ, ಯಾವುದೇ ಕಾರಣಕ್ಕೂ ಇದು ಅರಣ್ಯ ಭೂಮಿ ಆಗಿಲ್ಲ ಅಂತ ಅವರೊಂದು ಕೊಟ್ಟಿದ್ದಾರೆ. ಯಾರು ಸರ್ಕಾರ ಕೊಟ್ಟಿರೋದು, IAS ಆಫೀಸರ್ದು ಸಿಗ್ನೇಚರ್ ಇರೋದನ್ನ ತಮಗೆಲ್ಲ ಕೊಡ್ತೀವಿ. ಮತ್ತು ಅವರಿಗೆಲ್ಲರಿಗೂ ಮನವಿನೂ ಕೊಟ್ಟಿದ್ವಿ. ಹಾಗಿದ್ದರೂ ಸಹ ಎಲ್ಲರಿಗೂ ನಮ್ಮನ್ನು ಒಕ್ಕಲೆಬ್ಸು ಹೋಗಿ ಅಂತ ಹೇಳ್ತಿಲ್ಲ. ಅವರು ನೋಟಿಸ್ ಕೊಟ್ಬಿಟ್ಟು ಹಿಂಸೆ ಕೊಡ್ತಾರೆ ನಮ್ಮನ್ನು. ಜೀವಂತ ಮರಣ ಅಂತಾರಲ್ಲ, ಜೀವ ಇದ್ದೀರಾ ಸತ್ತೋಗಿಲ್ಲ ನಾವು, ಅಲ್ಲಿ ಏನು ಕೆಲಸ ಮಾಡಬೇಡಿ ಅಂತ ಈಗ ತೊಂದರೆ ಮಾಡ್ತಿದ್ದಾರೆ. ಆದ್ದರಿಂದ ಇದರಲ್ಲಿ ಏನಾಗಿದೆ ಅಂದರೆ, ಈಗ ಇನ್ನೊಂದು ನನಗೆ ಗೊತ್ತಿರೋ ಪ್ರಕಾರ ಯಾರ ಹತ್ರ ದಾಖಲೆ ಇದೆ, ಭೂಮಿ ರೆವಿನ್ಯೂ ದಾಖಲೆ ಇದ್ದವರು ಕೋರ್ಟಿಗೆ ಹೋಗ್ತಾರೆ, ಎಲ್ಲ ಹಾಕ್ತಾರೆ. ಆದರೆ ಇದೇ ಸರ್ಕಾರ 53, 57, 94C ಎರಡೆರಡು ಕುಂಟೆ ಜಮೀನು ಕೊಟ್ಟಿದೆ. ಕೆಲವರು ಬುದ್ಧಿವಂತರಿದ್ದವ್ರ ಮನೆಯಲ್ಲಿ ಪಂಚಾಯತಿಯಿಂದ ಮಾಡಿಸ್ಕೊಂಡಿದ್ದಾರೆ ರೆವಿನ್ಯೂಲ್ಲಿ, ಇನ್ನು ಕೆಲವ್ರಿಗೆ ಮಾಡ್ಕೊಂಡಿಲ್ಲ. ಅವ್ರು ಎಲ್ಲಿಗೆ ಹೋಗೋದು? ಆದ್ದರಿಂದ ನಮಗೆ ಈಗ ಹೆಂಗೆ ಅಂದರೆ ನ್ಯಾಯಾಲಯ ದೇವರಿದ್ದಂಗೆ, ಇನ್ನೊಂದಕ್ಕೆ ಪತ್ರಕರ್ತರು ದೇವರಿದ್ದಂಗೆ, ಅವರೆಲ್ಲ ವಿಚಾರಗಳನ್ನ ನಮಗೆ ಮುಟ್ಸೋಕ್ಕಾಗಲ್ಲ, ಈಗ ಡೆಲ್ಲಿವರೆಗೂ ಹೋಗೋಕ್ಕಾಗಲ್ಲ. ನಿಮ್ಮ ಪ್ರಿಂಟ್ ಮೀಡಿಯಾ ಮತ್ತು ವಿಡಿಯೋ ಮೀಡಿಯಾದಲ್ಲಿ ಇದು ನಾವು ಮಾತಾಡ್ತಿರೋದು 100ಕ್ಕೆ 100 ಸತ್ಯ. ನಾವು ಯಾವುದೇ ಅರಣ್ಯ ಭೂಮಿನ ಒತ್ತುವರಿ ಮಾಡ್ತಿಲ್ಲ. ಆಮೇಲೆ ನಮ್ಮದು ಏನು 3000 ಎಕರೆ ಭೂಮಿ ಇದೆ, ಇದನ್ನು ಬಿಟ್ಟು ಅದಕ್ಕೊಂದು ಗಡಿ ಭಾಗ ಗುರುತಿಸಿ ಇನ್ನು ಉಳಿದಿದ್ದ ಅರಣ್ಯ ಮಾಡೋದಕ್ಕೆ ನಾವೇ ಅವ್ರ ಮುಂದೆ ಎದುರುಗಡೆ ನಿಂತು ಮಾಡಿಕೊಡ್ತೀವಿ. ಯಾಕೆಂದರೆ ಅರಣ್ಯ ಉಳಿಸ್ಬೇಕು, ಮುಂದೆ ಹೋಗಬೇಕು. ಇವತ್ತಿನ ಒಂದು ಪ್ರಳಯ ಆಗ್ತಾ ಇದೆ, ಇನ್ನೊಂದೇನೋ ಆಗ್ತಾ ಇದೆ ಅಂದರೆ ಅರಣ್ಯ ಬೆಳೆಸಬೇಕು ಅಂತ ನಾವು ಎಲ್ಲ ನಮ್ಮ ಮಕ್ಕಳು ನಮ್ಗೆ ಹೇಳ್ತೇವೆ, ಅರಣ್ಯ ಉಳಿಸ್ಬೇಕು ಅಂತ. ಉಳಿಸೋದಕ್ಕೂ ನಾವು ಸಹಕಾರ ಮಾಡ್ತೀವಿ. ಆದರೆ ನಮ್ಮನ್ನು ಇದರೊಳಗಡೆ ನೋಡಿ ಮಂದಿರಗಳಿದ್ದಾವೆ, ಮಸೀದಿ ಇದೆ, ಚರ್ಚ್ ಇದೆ, ಇವಕ್ಕೆಲ್ಲವಕ್ಕೂ ಆ ಒಂದು ಇದರಲ್ಲಿ ಮಾಡಿಕೊಟ್ಟಿದ್ದಾರೆ. ಈಗ ಕಾಡು ಮನೆಯಲ್ಲಿ ಮೂರ್ಕಣ್ಗುಡ್ಡದೊಳಗಡೆ ನಮಗೊಂದು ಮಸೀದಿ ಇದೆ, ನಮ್ಮ ಅಚ್ಚನಹಳ್ಳಿಯಲ್ಲಿ ಚರ್ಚ್ ಇದೆ, ಮತ್ತು ನಮ್ಮ ಇಷ್ಟು 8 ಗ್ರಾಮದೊಳಗಡೆ ಒಂದು 200ಕ್ಕೂ ಹೆಚ್ಚು ದೇವಾಲಯಗಳಿದ್ದಾವೆ. ಅದೆಲ್ಲದಕ್ಕಿಂತಲೂ ನಮ್ಗೆ ಅಕ್ಷರ ಕೊಡೋ ಅಂಥವು ಬ್ರಿಟಿಷರ ಕಾಲದ್ದು ಶಾಲೆಗಳಿದ್ದಾವೆ. ಆ ಶಾಲೆ ಇವತ್ತೇನಾರು ನಮಗೆ 4 ಅಕ್ಷರ ಕಲಿಸಿದ್ರೆ ನಮ್ಮ ಅಪ್ಪ ಅಮ್ಮಗೆ ಇವತ್ತು ನಾವು ಇಷ್ಟು ಉಳಿಸ್ಕೊಳಕ್ಕೆ ಹೋರಾಟ ಮಾಡಿದ್ದೀವಿ. ಆ ಶಾಲೆಗಳನ್ನು ಉಳಿಸ್ಬೇಕು ಅಂದರೆ ಇನ್ನು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಲಿಯಕ್ಕೆ ಹೋಗೋಕ್ಕಾಗಲ್ಲ. ಅದರಿಂದ ಆ ಶಾಲೆಗಳನ್ನು ಉಳಿಸ್ಬೇಕು. ಈ ಮುಖಾಂತರ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ನಾವು ಯಾವುದೇ ಅಧಿಕಾರಿಗಳು ದೂಷಣೆ ಮಾಡ್ತಿಲ್ಲ, ನಮ್ಮ ಭೂಮಿ ನಮಗೆ ಬಿಟ್ಕೊಡಿ ಅಂತೇಳಿ ಎಲ್ಲ ನಮ್ಮ 8 ಗ್ರಾಮದ ಮೂರ್ಕಣ್ಗುಡ್ಡ ವ್ಯಾಪ್ತಿಯ ಕಂದಾಯ ಜಮೀನಿನ ಜನರು ಒಕ್ಕೊಲರಿನಿಂದ ಬೇಡಿಕೆ ಇಡ್ತಾಯಿದ್ದೀವಿ.
ಫಾರೆಸ್ಟ್ ಇಲಾಖೆಯಿಂದ ಸ್ಕೂಲಿಗೆ ಹೋಗೋ ಮಕ್ಕಳಿದ್ದಾವೆ, ಏಜ್ ಆದವ್ರು ಇದ್ದಾರೆ, ಪ್ರೆಗ್ನೆನ್ಸಿ ಹಂಗೆಲ್ಲ ತೊಂದರೆ ಇರೋರು ಇದ್ದಾರೆ. ರೋಡ್ಗಳಿಲ್ಲ ನಮಗೆ ಮೇಯ್ನಾಗಿ. ಒಂದು ರೋಡಿಗೆ ಒಂದು ಜಸ್ಟ್ ಮಣ್ಣು ಹಾಕೋಕ್ಕೂ ಬಿಡಲ್ಲ, ಅಷ್ಟರಲ್ಲೇ ಬಂದು ಅಡಚಣೆ ಮಾಡ್ತಾರೆ. ಒಂದು JCB ಆಗಲಿ ಯಾವುದೇ ಯಾವುದೇ ಕೆಲಸ ಮಾಡೋಕ್ಕೆ ಯಾವುದೋ ಇದನ್ನು ಬಿಡಲ್ಲ ಇವರು. ಅದೇ ಥರ ಸೌದೆ ಆದರೂ ಎಲ್ಲ ಥರದಲ್ಲಿ ನಾವು ಕೃಷಿ ಮಾಡಿನೇ ಜೀವನ ಮಾಡೋರು, ದನ ಸಾಕೊಂಡು ಕೂಲಿ ಕೆಲಸ ಮಾಡಿನೇ ಜೀವನ ಮಾಡೋರು, ರಿಸೋರ್ಟ್ಗಳ ಮೇಲೆ ಡಿಪೆಂಡ್ ಆಗಿನೇ ಜೀವನ ಮಾಡೋರು ಜಾಸ್ತಿ ಇದೀವಿ ನಾವು. ಯಾಕಂದರೆ ಅಲ್ಲಿ ಕೂಲಿ ಕೆಲಸನೇ ನಮ್ಗೆ ಗತಿ ಇರೋದು. ಆ ಥರದಲ್ಲೂ ಯಾವ್ದು ಎಲ್ಲದಕ್ಕೂ ಇವರದ್ದೇ ಅಡಚಣೆ. ಒಂದೆಲ್ಲ ರಿಸೋರ್ಟ್ ಸ್ಟೇ ಮಾಡೋದಾಗಲಿ ಆ ಥರ ತೊಂದರೆಗಳನ್ನೇ ಅನುಭವಿಸ್ತಾ ಇದ್ವಿ.
ಏನು ತೋಟನ ಖಾಲಿ ಮಾಡಿ, ಮನೆ ಖಾಲಿ ಮಾಡಿ ಅಂತ ಏನಾದ್ರು ಅರಣ್ಯ ಇಲಾಖೆಯಲ್ಲಿ ಬಂದು ಒತ್ತಡ ಹಾಕಿದ್ದಾರೆ?
ಈಗ ನಿಮ್ಮ ಹಿಡುವಳಿ ಜಮೀನನ್ನೇ ಖಾಲಿ ಮಾಡಿ ಅಂತ ಅವರು ಒತ್ತಾಯ ಮಾಡಿ ಏನಂತ?
ನೋಟಿಸ್ ಕೊಟ್ಟಿದ್ರು, ಒಂದೆರಡು ಸಾರಿ ಹೋಗಿ ಬಂದಿದ್ದಾರೆ ಇವರೆಲ್ಲ. ಅದಕ್ಕೆ
ತೋಟನ ಬಿಟ್ಕೊ, ಅರಣ್ಯ ಇಲಾಖೆಗೆ ಬಿಟ್ಕೊಡಿ.
ಎಲ್ಲ ಇದು ಮಾಡಿಬಿಡ್ತೀವಿ ಅನ್ನೋ ಥರ. ಅಂದರೆ ರೋಡ್ಗಳು ಸುಮಾರು ನಮ್ಮ ಮನೆ ಹತ್ರ ಎಲ್ಲ ಸುಮಾರು ರೋಡ್ಗಳು ಇದಾಗಿದೆ, ಅದು ಯಾವುದು ಮುಟ್ಟಕ್ಕೆ ಬಿಡಲ್ಲ. ಮಕ್ಕಳಾದರೂ ಸ್ಕೂಲಿಗೆ ಹೋಗೋ ಮಕ್ಕಳು ತುಂಬ, ನಮ್ಮ ಸೈಡಿಂದನೇ ಒಂದು 10-15 ಮಕ್ಕಳಿದಾವೆ, ಸಣ್ಣ ಸಣ್ಣ ಮಕ್ಕಳು. ಗಾಡಿ ವ್ಯವಸ್ಥೆ ಯಾವುದೂ ಇಲ್ಲ ನಮಗೆ.
ಮಳೆ ಬೇರೆ ಬೀಳುತ್ತೆ.
ಮಳೆ ಜಾಸ್ತಿ, ಕೆಲಸನೂ ಯಾವುದಕ್ಕೂ ಮೂಲ ಸೌಕರ್ಯಗಳು ಯಾವುದೂ ಇಲ್ಲ ಸರ್.
ಮೂಲ ಸೌಕರ್ಯ ಕೊಡ್ತಾ ಇಲ್ಲ.
ನಮಗೇನಿಲ್ಲ, ಫಾರೆಸ್ಟ್ನವರಿಂದ ಭಾರಿ ಕಿರುಕುಳ ನಡೀತೈತೆ. ಅವರು ನಮಗೆ ಎಲ್ಲೂ ಹೋಗಕ್ಕೆ ಬರೋಕ್ಕೆ ಬಿಡ್ತಾಯಿಲ್ಲ. ನಮ್ಮ ಊರಿಗೆ ಒಂದು ರೋಡಿನ ವ್ಯವಸ್ಥೆ ಇಲ್ಲ. ಮೋದಿ ಸರ್ಕಾರದಿಂದ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಿಂದಲೇ ಮಾಡಿರೋದು. ಮತ್ತು ಕರೆಂಟ್ ಇದೆ, ಬಸ್ ಬರುತ್ತೆ ಬೆಳಗ್ಗೆ ಸಂಜೆ. ರೋಡ್ ಕ್ಲೀನ್ ಮಾಡೋಕ್ಕೆ ಬಿಡ್ತಾಯಿಲ್ಲ. ನಾವು ಭಾರಿ ವರ್ಷದಿಂದ ಗೋಳಾಡಿ ಸಾಕಾಗೋಯ್ತು, ಇನ್ನು ಇದುವರೆಗೂ ಏನೂ ಮಾಡಿಕೊಟ್ಟಿಲ್ಲ. ಓಟ್ ಕೇಳುವಾಗ ಬರ್ತಾರೆ, ಗಂಡು ಎಲ್ಲಿ ಮೂಲೆ ಮೂಲೆ ಮುಡ್ಕಲು ಕಾಡಲ್ಲಿದ್ದ ಮನೆಗೆಲ್ಲ ಬರ್ತಾರೆ. ಐಡೆಂಟಿ ಕಾರ್ಡ್ ಮಾಡಿಕೊಟ್ರು. 94 ಸಿಲಿ ಕೆಲವರಿಗೆ ಸರ್ವೆ ಮಾಡಿದರು, ಸ್ಕೆಚ್ ಕೊಟ್ಟರು, ಅವರಿಗೆ ರೆಕಾರ್ಡ್ ಮಾಡಿಕೊಡ್ಲಿಲ್ಲ. ಅವರು ಕೆಲವರಿಗೆ ಹೋರಾಟ ಮಾಡಿ ತಗೊಂಡವರಿಗೆ ಸಿಕ್ಕಿದೆ, ಕೆಲವರಿಗೆ ಸಿಕ್ಕಿಲ್ಲ. ಅಂಥವರಿಗೆಲ್ಲ ಕೊಡಬೇಕು, ಅದನ್ನು ಕೊಡಿಸ್ಬೇಕು. ಅವರು ಬಡವರು ಎಲ್ಲಿಗೆ ಹೋಗೋದು? ಬಡವರು ಹೋಗಿ ಎಲ್ಲ ಬದುಕೋದು? ಅವ್ರವ್ರು ಮಾಡಿದ ಜಾಗನ ಅವ್ರವ್ರಿಗೆ ಮಾಡಿಕೊಟ್ಟು ಅವ್ರದ್ದು ಇದು ಮಾಡಿ ನಮಗೆ ಎಲ್ಲದಕ್ಕೂ ಉಳಿಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ತಾ ಇರೋದು. ನೋಟಿಸು, ಫಾರೆಸ್ಟ್ನವ್ರ ನೋಟಿಸು ಒಂದು ಸರಿ ಆಯಿತು, ಎರಡು ಸರಿ ಕೊಟ್ಟರು. ಮೂರನೇ ಸರಿ ಕೋರ್ಟಿಗೆ ಹೋಗಿದ್ವಿ. ನಿನ್ನೆ ಎಲ್ಲ ಮೊನ್ನೆ ಕೋರ್ಟಿಗೆ ಹೋಗಿ ಬಂದ್ವಿ. ಅದರಲ್ಲಿ ಎಲ್ಲ ಮಾಡಿಸ್ಕೊಂಡಿದ್ದು ಸೈನ್ ಮಾಡಿಸ್ಕೊಂತಾರೆ, ತಗೊಂತಾರೆ ಅಷ್ಟೇ. ಹಂಗಾಗಿ ನಾವೀಗ ಇದ್ರ ಮೊರೆ ಹೋಗಬೇಕು ಅಂತೇಳಿ ಕೇಳ್ತಾ ಇರೋದು.
ಎಷ್ಟು ವರ್ಷದಿಂದ ಇದ್ದೀರಿ ಈ ಕಡೆ ನೀವು?
ನಾವು ಇಲ್ಲಿ ಪೂರ್ವಜರಿಂದಲೂ ಇಲ್ಲೇ ಇದ್ದೀವಿ. ನಮ್ಮ ಅತ್ತ ತಾತ ಮುತ್ತಾತನ ಕಾಲದಿಂದ ಇಲ್ಲೇ ಇರೋದು.
ನಿಮಗೆ ಬೇಡಿಕೆ ಏನೀಗ?
ನಮ್ಮ ಬೇಡಿಕೆ ನಮ್ಮದು ಜಾಗ, ಮನೆ, ನಾವು ಮಾಡಿದಂಥ ಜಾಗ ನಮ್ಮ ಮಕ್ಕಳಿಗೆ ಎಲ್ಲ ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡಿದ ರೀತಿ, ಒಂದು ಸೌದೆ ಸೊಪ್ಪಿಗೂ ತೊಂದರೆ ಮಾಡಿದ ರೀತಿ, ಒಂದು 94 ಸಿಯಲ್ಲಿ ಅರ್ಜಿ ಕೊಟ್ಟಿರೋಕೆಲ್ಲ ಒಂದು ದಾಖಲೆಗಳನ್ನು ಕೊಡಬೇಕು ಅಂತೇಳಿ ಹೇಳಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಪೂರ್ಣ.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮಸ್ಥರು, ವಿವಿಧ ಸಂಘಟನೆಗಳ ಪ್ರಮುಖರು ಹಾಜರಿದ್ದರು.